ಹಲೋ, ನಮಸ್ತೆ ಎಲ್ರಿಗೂ. Vijaya's world YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ಸಬ್ಬಸ್ಗೆ ಹಾಗೂ ಹೆಸರುಕಾಳು ಪಲ್ಯದ ರೆಸಿಪಿಯನ್ನು ತಮ್ಮೊಟ್ಟಿಗೆ ಶೇರ್ ಮಾಡ್ತಾ ಇದ್ದೀನಿ. ವಿಡಿಯೋ ಎಲ್ಲೂ ಸ್ಕಿಪ್ ಮಾಡ್ದೇ ನೋಡಿ. ಇದು ರೊಟ್ಟಿ, ಚಪಾತಿ ಹಾಗೆ ಪರೋಟಾಗೆ ತುಂಬ ಚೆನ್ನಾಗಿ ಕಾಂಬಿನೇಷನ್ ಆಗುತ್ತೆ. ಒಂದು ಸಾರಿ ಯಾವ ರೀತಿ ಮಾಡೋದು ಅನ್ನೋದನ್ನು ನೋಡ್ಕೊಳ್ಳಿ. ನಾನು ಅರ್ಧ ಬಟ್ಟಲಷ್ಟು ಹೆಸರು ಕಾಳನ್ನು ತೊಗೊಂಡಿದ್ದೀನಿ. ಹಾಗೆ ಅದನ್ನು ಸ್ವಲ್ಪ ಕುಕ್ಕರಿಗೆ ಹಾಕಿದಾದಮೇಲೆ ನೀರು ಹಾಕಿ ವಾಶ್ ಮಾಡಿ, ನಂತರ ಮತ್ತೆ ನೀರು ಹಾಕಿ ಸ್ವಲ್ಪ ಉಪ್ಪನ್ನು ಹಾಕಿ 3ರಿಂದ 4 ವಿಷಲ್ ಬರೋ ತನಕ ಇದನ್ನು ಬೇಯಿಸ್ತಾ ಇದ್ದೀನಿ ನೋಡಿ. 3ರಿಂದ 4 ವಿಷಲ್ ಬರಬೇಕು. ಅಷ್ಟರಲ್ಲಿ ನಾನು ಸೊಪ್ಪನ್ನು ನೀಟಾಗಿ ಕಟ್ ಮಾಡಿ ತೊಳೆದು ಒಂದು ಬಟ್ಲಿಗೆ ಎತ್ತಿಡ್ತೀನಿ. ನಾನು ಒಂದು ಕಟ್ಟು ಸಬ್ಬಸ್ಗಿಯನ್ನು ತೊಗೊಂಡಿದ್ದೀನಿ. ಈ ರೀತಿ ಎಡ್ಜಸ್ಸನ್ನು ಕಟ್ ಮಾಡಿದಾದಮೇಲೆ ಇದನ್ನು ನೀಟಾಗಿ ಒಂದು ಸರಿ ಸೋಸ್ಕೋಬೇಕು. ಸೋಸ್ಕೊಂಡು ಈ ರೀತಿ ತೊಳ್ಕೊಬೇಕು ನೋಡಿ. 2ರಿಂದ 3 ಸಾರಿ ತೊಳೀರಿ, ಯಾಕಂದರೆ ಸಣ್ಣ ಥರದ ಮಣ್ಣು ಇರುತ್ತೆ, ಆದ್ದರಿಂದ ಮರಳು ಥರ. 3ರಿಂದ 4 ಸಾರಿ ತೊಳೆದಾದ್ಮೇಲೆ ಇಲ್ಲಿ ಕುಕ್ಕರು ಸಹ 3ರಿಂದ 4 ವಿಷಲ್ ಬಂದಿದೆ. ಇವಾಗ ನಾನಿಲ್ಲಿ ಹಸಿಮೆಣಸಿನ್ಕಾಯಿ ಮತ್ತು ಸ್ವಲ್ಪ ಜೀರಿಗೆ, ರುಚಿಗೆ ತಕ್ಕಷ್ಟು ಹಸಿಮೆಣಸಿನ್ಕಾಯಿ ಹಾಗೆ ಹಸಿ ಶುಂಠಿಯನ್ನು ಪೇಸ್ಟ್ ಮಾಡಿದ್ದೀನಿ. ಪೇಸ್ಟ್ ಮಾಡಿದಾದಮೇಲೆ ಒಂದು ಬಾಣಲೆಯನ್ನು ಸ್ಟವ್ ಮೇಲೆ ಬಿಸಿ ಮಾಡಲಿಕ್ಕೆ ಇಡ್ತೀನಿ. ಅದಕ್ಕೆ 3ರಿಂದ 4 ಟೇಬಲ್ ಸ್ಪೂನಷ್ಟು ಎಣ್ಣೆಯನ್ನು ಹಾಕಿ, ಎಣ್ಣೆ ಬಿಸಿ ಆದಮೇಲೆ ಸಾಸಿವೆ, ಜೀರಿಗೆ ಹಾಗೆ ಈರುಳ್ಳಿಯನ್ನು ಸಹ ಹಾಕಿ, ನಾನು ಒಂದು ಈರುಳ್ಳಿಯನ್ನು ಚಿಕ್ಕದಾಗಿ ಕಟ್ ಮಾಡಿದ್ದೀನಿ. ಈ ರೀತಿ ಕಟ್ ಮಾಡಿ ಬಾಡಿಸ್ಕೊಂಡಾದಮೇಲೆ ಇದಕ್ಕೆ ಕರಿಬೇವನ್ನು ಸಹ ಹಾಕ್ತಿದ್ದೀನಿ. ಹಾಗೆ ಹಸಿಮೆಣಸಿನ್ಕಾಯಿ ಪೇಸ್ಟನ್ನು ಹಾಕಿದ್ದೀನಿ. ಹಾಗೆ ಚಿಕ್ಕದಾಗಿ ಸೋಸಿಟ್ಟು ಕಟ್ ಮಾಡಿದಂತಹ ಸಬ್ಬಸ್ಗಿ ಸೊಪ್ಪನ್ನು ಹಾಕಿ ತಳಿಸ್ತಾ ಇದ್ದೀನಿ. ನಂತರ ನಾನು ಬೇಯಿಸಿದಂಥ ಹೆಸರು ಕಾಳನ್ನು ಸಹ ಮಿಕ್ಸ್ ಮಾಡ್ತಿದ್ದೀನಿ. ಮಿಕ್ಸ್ ಮಾಡಬೇಕು ಇದನ್ನು ಸೊಪ್ಪಿನ ಜೊತೆಗೆ ಸಂಪೂರ್ಣ ಬೆರಿಬೇಕದು. ಆ ರೀತಿ ಫಸ್ಟು ಲೋ ಫ್ಲೇಮಲ್ಲಿ ಮಿಕ್ಸ್ ಮಾಡ್ಕೊಳ್ಳಿ. ನಂತರ ಇದಕ್ಕೆ ಉಪ್ಪು ಮತ್ತು ಅರಿಶಿನ ಸೇರಿಸ್ಕೊಳ್ಳಿ. ಇಷ್ಟಾದರೆ ನಿಮಗೆ ಸಬ್ಬಸ್ಗಿ ಹೆಸರು ಕಾಳು ಪಲ್ಯ ರೆಡಿ ಆದಾಗೇ. ಯಾರೆಲ್ಲ ನನ್ನ ಚಾನಲನ್ನು ಹೊಸ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬೆಲ್ ಬಟನ್ ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಆಲ್ ಅಂತ ಬರುತ್ತೆ, ಅದನ್ನು ಸಹ ಸೆಲೆಕ್ಟ್ ಮಾಡಿ. ನಾ ಮಾಡಿ ಹಾಕುವ ವಿಡಿಯೋದ ನೋಟಿಫಿಕೇಷನ್ ತಮಗೆ ಫಸ್ಟ್ ಬರ್ತದೆ, ತಾವೇ ಫಸ್ಟು ನೋಡ್ಬೋದು ಅಂತ ಹೇಳ್ತಾ ಇಲ್ಲಿ ನಾನು ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಅರಿಶಿನ ಎರಡನ್ನು ಬೆರೆಸಿ ಮತ್ತೊಂದು ಸರಿ ನೀಟಾಗಿ ಇದಕ್ಕೆ ಮಿಕ್ಸ್ ಮಾಡ್ತಿದ್ದೀನಿ. ಇಷ್ಟಾದರೆ ನಿಮಗೆ ಸಬ್ಬಸಿಗೆ ಹೆಸರು ಕಾಳು ಪಲ್ಯ ರೆಡಿ ಆದಾಗೇ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನು ಸಹ ಮರಿಬೇಡಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಿಗೆ ಶೇರ್ ಮಾಡೋದನ್ನು ಸಹ ಮರಿಬೇಡಿ. ಆರೋಗ್ಯಕ್ಕೂ ಸಹ ತುಂಬ ಒಳ್ಳೆಯದು, ಹಾಗೆ ಬಾಯಿಗೂ ಸಹ ತುಂಬ ಸಖತ್ ಟೇಸ್ಟಿ ಇರುತ್ತೆ ನೋಡಿ. ಇದನ್ನು ಇಷ್ಟು ಮಾಡಿದ್ದಾದಮೇಲೆ ನೀವು ಪರೋಟಕ್ಕಾಗಲಿ, ರೊಟ್ಟಿ ಆಗಲಿ, ಚಪಾತಿ ಆಗಲಿ, ಪೂರಿ ಆಗಲಿ, ದೋಸೆ ಎಲ್ಲದಕ್ಕೂ ಸೂಪರ್ ಕಾಂಬಿನೇಷನ್ ಆದಂತಹ ರುಚಿಕರ ಪಲ್ಯ ರೆಡಿ ಆಯಿತು. ನೀವು ಎದ್ದು ರೊಟ್ಟಿಗನಾದರೂ ನೆಂಚ್ಕೊಂಡು ತಿನ್ಬೋದು. Thank you for the watching.